ಅಯ್ಯೋ ಅಮ್ಮ, ಹೇಳಿ, ದಯವಿಟ್ಟು ಹೇಳಿ, ಬನ್ನಿ ಈ ಕಡೆ. ನೋಡಿ, ಆರಾಮ್ಸೆ ಕುತ್ಕೋಬೋದಲ್ವಾ?
ಅಯ್ಯೋ ಇಲ್ಲ ಅಂದ್ರೆ ಸುಮ್ಕಿರಪ್ಪ, ಏನು ಮ್ಯಾಲೆ ಕುತ್ಕೋಬೇಕಾ? ಏನು ಯಾಲಿ ಮಗ, ನೀನೇನಾರು ಅನ್ಕೊಬಿಡು, ಕೇಳೋ ಕುತ್ಕೋಬೇಕು, ಮೇ ಕೇಳಬೇಕು. ಅದಕ್ಕೆ ಮತ್ತೆ ಇಷ್ಟೊತ್ತು ಇಷ್ಟು ವಯಸ್ಸಾದ್ರೆ ನಮಗೆ ಹಿಂಗಿರೋದು ನಾವು ಗಟ್ಟಿಮುಟ್ಟಾಗಿ ನ್ಯಾಲದಲ್ಲೇ ಕುತ್ಕೊಂಡು ಉಣ್ಬೇಕು. ಆಮೇಲಿಂದ ನ್ಯಾಲಕ್ಕೆ ಕುತ್ಕೊಂಡು ಹೇಳ್ಬೇಕು. ಆಗ ಮಂಡಿ ನೋವು ಅದು ಇದು ಅಂತ ಕಮ್ಮಿ, ಮಂಡಿ ನೋವು ಜಾಸ್ತಿ ಬರೋಕಿಲ್ಲ.
ಹೌದೌದು, 100% ನಿಜ. ಇವಾಗ ನಾವು ಮೇಲೆ ಕೂತು ಕೂತು ಕೆಳಗಡೆ ಕುತ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಪರಿಸ್ಥಿತಿ ಆಗೋಗಿದೆ.
ತಿಪ್ಪೆ ಸಬಪ್ಪ ಚೆನ್ನಾಗಿದ್ಯಪ್ಪ?
ಹಾಂ ಸಾವಿತ್ರಮ್ಮ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ ಕಣಪ್ಪ. ಹೂಸವ ಎಲ್ಗೋಯ್ತು?
ಅದಾ, ಅವಳು ಸ್ವಾಮಿ ಏನೋ ಶಾಪಿಂಗ್ ಮಾಡಬೇಕು ಅಂದ್ಲು, ಅದಕ್ಕೆ ಕರ್ಕೊ ಹೋಗಿದ್ದಾಳೆ.
ಅಲ್ಲ ಹಸಿ ಬಿಸಿ ಬಾಡ್ತಿ ಕರ್ಕೊಂಡು ಶಾಪಿಂಗ್ ಹೋದಾರ? ಸರಿ ಕಂತ ಹಾಕಿ. ಅಲ್ಲ ಏನು ಹೂಸವನ್ ಗೊತ್ತಾಕಿವ?
ಅಯ್ಯೋ, ಏನು ಮಾಡೋದು, ಆ ಹುಡುಗಿನೂ ಈ ಸಿಟಿ ಲೈಫ್ ಸ್ಟೈಲ್ಗೆ ಹೊಂದ್ಕೊಬಿಟ್ಟಿದ್ದಾಳೆ, ಅದರಿಂದ ಅವಳು ಆ ಥರ ಆಡ್ತಾಳೆ, ಏನು ಮಾಡೋಂಗಿಲ್ಲ.
ಅಯ್ಯೋ ಮಕ್ಳಿಗೇನು ಗೊತ್ತಾದದು ಹೇಳ್ಕೊಡ್ಬೇಕು ನಾವು ದೊಡ್ಡವರಾದರು. ಅಲ್ಲ ಹಸಿ ಬಿಸಿ ಬಾಣ್ತಿಯ ಕರ್ಕೊಂಡು ಹಿಂಗೆ ಸುತ್ತಿಸಿದ್ರೆ ಬೆನ್ಗೆ ಬಾಣ್ತಾನೆ ಹಿಡ್ದದು ಚಂದದದು.
ನಿಮಗೆ ಗೊತ್ತಲ್ಲ, ಅವಳು ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ.
ಊಸವ ಏನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಸಿಟಿಲೇ, ಎಮ್ಮೆ ಕೊಪ್ಪಲಲ್ಲಿ ಹುಟ್ಟಿ ಬೆಳ್ದು ಅವ್ರಿಗೆ ಗೊತ್ತಾಗಕ್ಕಿಲ್ವಾ ಹೆಂಗೆ ನೋಡ್ಕೋಬೇಕು ಮುಟ್ಬೇಕು ಅಂದ್ಬಿಟ್ಟು ಅದನ್ನ ಬೇರೆ ಹೇಳ್ಕೊಡ್ಬೇಕಾ? ಅಯ್ಯೋ ಕಾಣಕನಪ್ಪ, ಚಂದ್ವಾ ಮಗ್ಗನ್ಗೆ ಸೀಟ್ ಇಟ್ಕೊಳಕ್ಕಿಲ್ವಾ? ಅಲ್ಲ ಏನು ಏನು ಇವ್ರು ಏನು ಗೊತ್ತಾಗಕ್ಕಿಲ್ವ ಇವ್ರಿಗೆ? ಅವೇನು ಕರ್ಕೊಂಡು ಹಿಂಗೆ ಸುತ್ತಕ್ಕೆ ಹೋದಾರ ಶಾಪಿಂಗ್ ಗೀಪಿಂಗು ಅನ್ಕೊಂಡು ಮೈ ಜಾರ್ಕೊಂಡ್ರೆ ಏನು ಮಾಡೋದು? ಅಯ್ಯಪ್ಪ, ಅಯ್ಯ ಮೊದಲು ಕಳ್ಸ್ಕೊಡಿ, ಕರ್ಕೊ ಹೋಯ್ತೀವಿ ನಾವು, ನಿಮಗೆ ಮಾಡಕ್ಕೆ ಬರೋಕಿಲ್ಲ ಕಣ.
ಅಯ್ಯೋ ನಿಂಗಮ್ಮ ಅವರೇ, ಬೇಜಾರು ಮಾಡ್ಕೋಬೇಡಿ. ಆಯಿತು, ನೀವೇ ಕರ್ಕೊಂಡೋಗಿ ಅಲ್ಲಿ ಇರ್ಸ್ಕೊಳ್ಳಿ, ನೀವೇ ನೋಡ್ಕೊಳ್ಳಿವ್ರಂತೆ. ಅವರು ಮಾದೇವರು ಬರಲಿಲ್ವಾ?
ಇಲ್ಲ ಇಲ್ಲ, ಅವ್ನು ಬರ್ನಿಲ್ಲ. ಅವನು ಅದೇನೋ ಆಫೀಸ್ ಕಡೆಯಿಂದ ದೆಲ್ಗೋ 15 ದಿವಸ ಇತ್ಕೋಗವನಲ್ಲಿ, ನಿಮ್ಗೆ ಗೊತ್ತಿಲ್ವಾ?
ಓಹ್, ಗೊತ್ತು ಗೊತ್ತು, ಫೋನ್ ಮಾಡಿದ್ರು, ಮರ್ತ್ಬಿಟ್ಟಿದ್ದೆ ನಾನು.
ಅದಕ್ಕೆ ಎದ್ದೆಷ್ಟು ಹೊತ್ತಿಗೆ ಬಂದು ಟ್ರೈನ್ ಹತ್ತದು, ಟ್ರೈನಲ್ಲಿ ಬಂದು.
ಹೌದಾ, ಎಷ್ಟು ಗಂಟೆಗೆ ಬಿಟ್ಟಿದ್ವು ಅಲ್ಲಿಂದ?
5 ಗಂಟೆ ಟ್ರೈನ್ಗೆ ಬಂದ ಕಣಪ್ಪ.
ಇವಳು ಬೇರೆ ಮನೇಲಿಲ್ಲ, ನಾನು ಎಲ್ಲಾದರೂ ಹೋಗಿ ಹೋಟ್ಲಲ್ಲಿ ಪಾರ್ಸಲ್ ತಂದುಬಿಡ್ಲಾ?
ಅಯ್ಯೋ ಯಾ ಪಾರ್ಸಲ್ ಬೇಡ, ಏನು ಬೇಡ ಕಣಪ್ಪ, ಬೇಡ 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 ಬೇಡ, ಅವೆಲ್ಲ ತಿನ್ನಕ್ಕಿಲ್ಲ. ಬೇಡ ಕಣಪ್ಪ, ಬೇಡ ಬೇಡ. ಇಲ್ಲಿ ಬಂದ್ರೆ ಮನೆಗೆ ಬಂದ್ಮೇಲೆ ಇಟ್ಗಿಟ್ಟು ಮಾಡ್ತಾ ಸುಮ್ಕಿರಿ.
ಮುದ್ದೆ ತಿಂದು ತುಂಬ ದಿನ ಆಗೋಯ್ತು, ನಾನು ಮುದ್ದೆನೇ ಮಾಡಲ್ಲ. ಬರ್ಗರ್ ಅದು ಇದು ಅಂತ ಮಾಡಿ ಮಾಡಿ ಸಾಯಿಸ್ತಾಳೆ. ಏನು ಮಾಡ್ತೀರಾ, ಎಲ್ಲ ನನ್ನ ಹಣೆ ಬರ.
ಅಲ್ಲ ಕಣಪ್ಪ, ಅಚ್ಚುಕಟ್ಟಾಗಿ ಉಪ್ಪೆಸರು ಇಟ್ಟು ಅನ್ನ ಸಾರು ಮಾಡ್ಕೊಂಡು ಉಣ್ಕೊಂಡು ಹೆಂಗಿರ್ಬೇಕು? ಅದೊಂದು ಬೆಡ್ಡ ಏನು ಹುಷಾರ್ ತಪ್ಪಿದ್ದೀರಾ ಡೈಲಿ ಬೆಡ್ ತಿನ್ನಕ್ಕೆ? ಹುಷಾರ್ ತಪ್ಪಿರೋರಂಗೆ ಬೆಡ್ಡು ಬೆಡ್ಡು ಅಂದ್ರೆ ಚಂದವಪ್ಪ.
ಹಾಗೇನೆ, ಏನೂ ಮಾಡೋಕ್ಕಾಗಲ್ಲ, ಅವಳಂತೂ ಬದಲು ಆಗೋದೇ ಇಲ್ಲ.
ಮೊದಲು ಸತಿ ಬಂದಾಗ ಹಿಟ್ಟು ಮಾಡೋದನ್ನ ಹೇಳ್ಕೊಟ್ಟಿದ್ವಲ್ಲ.
ಅಯ್ಯೋ, ಏನೋ 4 ದಿನ ಮಾಡಿದ್ಲು, ಮತ್ತೆ ಸುಸ್ತಾದ್ಲು. ಇನ್ನು ಮತ್ತೆ ಹೇಗೇನೋ ಅದೇ ಥರ ಬೆಡ್ಡು ಜಾಮು ಬರ್ಗರ್ ಆ ಥರನೇ ಮಾಡೋದು. ಏನು ಮಾಡೋಕ್ಕಾಗುತ್ತೆ? ನಾನೊಂದು ಇಲ್ಲಿ ಹೋಟ್ಲು ನೋಡ್ಕೊಂಡಿದ್ದೀನಿ, ಅಲ್ಲಿಗೋಗಿ ತಿನ್ಕೋ ತಿನ್ಕೋ ಬರ್ತೀನಿ ಮುದ್ದೆ ಬೇಕು ಅಂದಾಗ. ಏನು ಮಾಡೋದು ಹೇಳಿ, ನನ್ನ ಹಣೆ ಬರ.
ಅದೇನು ಹೆಂಗ್ಸೋ ಕಾಡ ಕಣಪ್ಪ, ಅದೇನು ಊಸವನ್ಗೆ ಚೂರು ಬುದ್ಧಿ ಇಲ್ವಾ? ಅಲ್ಲ ಎಲ್ಲಾರು ಅಚ್ಚುಕಟ್ಟಾಗಿ ಹಿಟ್ಟು ಅನ್ನ ಮಾಡಿ ಗಂಡನಿರ್ತಾನೆ, ಯಾವ ಬದುಕು ಬಾಳು ಇದ್ರ ತಾನೆ ಏನು ಪ್ರಯತ್ನ ಹಾಕಿ ಅಚ್ಚುಕಟ್ಟಾಗಿ ಒಟ್ಟಿಗೆ ಉಣ್ಣಕ್ಕಾಗ್ದೋದ್ಮೇಲೆ ಯಾವ್ದಾರ ಹಳ್ಳಿ ಕಡೆಯಿಂದ ಯಾರನ್ನಾರು ಮನೆ ಕೆಲಸದವ್ರು ಕರ್ಕೊಬಂದು ಇರ್ಸ್ಕೊಂಡು ಒಂಚೂರು ಅಡುಗೆ ಮಾಡ್ಸ್ಕೊ ಉಣ್ಣಿ, ಅವ್ರು ಮಾಡ್ದಾರ ಸಿಕ್ಕಿಲ್ಲ. ಅಲ್ಲ ಊಸ ಉಣ್ತಾನೆ ಏನು ಚಂದವೆಲ್ಲ ತಿನ್ಕೊಂಡು ಸೊಪ್ಪು ಸದೆಯ ಸೊಪ್ಪು ಸದೆ ತಿನ್ಕೊಂಡು ಕಾಲ ಕಳೆಯಕ್ಕೆ ಪ್ರಾಣಿಗಳ. ಅಯ್ಯೋ ಕಾಣಕನವ ಅದೇನು ಅವ ಅಮ್ಮನ ಬರೀ ಯಾವಾಗಲೂ ಇದೇ ಆಗೋಯ್ತಲ್ಲ. ಎಲ್ಲಾರೇ ಯಾರನ್ನಾರು ಅಡುಗೆ ಕೆಲಸದವ್ರನ್ನ ಕರ್ಕೊಬಂದು ಇರ್ಸ್ಕೊಳ್ಳಿ, ಅಚ್ಚುಕಟ್ಟಾಗಿ ಮಾಡೋರ್ನ ಮಾಡ್ಸ್ಕೊ ಉಣ್ಣಿ.
ಅಯ್ಯೋ, ನಾವೇನು ಇಲ್ಲೇ ಇರ್ತೀವಾ, ಅಲ್ಲಿ ಇಲ್ಲಿಂದ ಹೋಗ್ತಾ ಇರ್ತೀವಿ, ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ಅಷ್ಟೇ.
ಸುಮ್ಮನೆ ಅವಶ್ಯಕತೆ ಇಲ್ಲ. ಇಲ್ಲೊಂದೆರಡು ದಿನ ಅಲ್ಲೊಂದೆರಡು ದಿನ ತಾಯಿ ಅಲ್ಲಿ ಇಲ್ಲಿ ಸುತ್ತಾ ಇರ್ತೀವಿ. ಸುಮ್ಮನೆ ಕೆಲಸದವರೆಲ್ಲ ಅವಶ್ಯಕತೆ ಇಲ್ವಲ್ಲ ಅನ್ಪ್ರತಾಗ ಹೇಗೋ ಇಲ್ಲೊಂದು ಹೋಟ್ಲ್ ನೋಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಮಾಡ್ತಾರೆ ಮುದ್ದೆ ಸಾಂಬಾರು. ಆದರೆ ಏನು ಮಾಡ್ತೀರಾ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಸೋಡಾ ಅದು ಇದು ಹಾಕ್ತಾರೇನೋ. ಹಾಗೆ ಹೇಗೋ ಬಿಡಿ, ಹೆಂಗೋ ನನ್ನ ಹಣೆ ಬರ ಇದ್ದಂಗೆ ಆಗುತ್ತೆ.
ಬನ್ನಿ, ಊರಿಗೆ ಯಾರು ಕೇಳಕ್ಕಿಲ್ವಲ್ಲ? ಅಲ್ಲ, ಈಗ ಏನು ಎಲ್ಲಾನು ನಿಮ್ಮ ಅಳಿ ಮೈ ವಹಿಸ್ಕೊಂಡಿಲ್ವ ಜವಾಬ್ದಾರಿ? ಮಾದೇವ ಎಲ್ಲ ನಡ್ಸ್ಕೊ ಹೋಯ್ತಾರೆ. ನೀವು ಬರ್ಬೇಕು ತಾನೆ, ನೀವು ಬಂದು ಊರಲ್ಲಿ ಇಟ್ಕೊಳ್ಳಿ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಿಮ್ಮ ಮಗಳು ನೋಡ್ಕೊಂಡು ಇರಕ್ಕಾಕಿಲ್ವ ಅಲ್ಲಿ ಬಂದು?
ಅಯ್ಯೋ, ಅಲ್ಲಿ ಏನೋ ಮೈಸೂರು ಬಿಸ್ನೆಸ್ ನೋಡ್ಕೊಳ್ತಾರೆ, ಇಲ್ಲಿ ಬೆಂಗಳೂರು ಬಿಸ್ನೆಸ್ ನಾನು ನೋಡ್ಕೋಬೇಕಲ್ಲ.
ಅಯ್ಯೋ ಕಾಣೆ ಕಣಪ್ಪ, ಎಲ್ರಿಗೂ ಒಂದೊಂದು ತರಕ ಇಲ್ದಂಗೆ ಕತ್ತಾಕಿ. ಅಲ್ಲ, ಅಚ್ಚುಕಟ್ಟಾಗಿ ಇರತ್ತಾವು, ಬೇಯಿಸ್ಕೊಂಡು ತಿನ್ನಕ್ಕೆ ಕಷ್ಟ. ಉಪ್ಪಿಲ್ಲ ಜೀರಿಗಿಲ್ಲ ಈರುಳ್ಳಿ ಮೆಣಸಿನ್ಕಾಯಿ ಇಲ್ಲ ಅಂತ ಎಷ್ಟು ಜನ ಪರದಾಡೋರು ಪಾಪ. ಇರತ್ತಾವು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಂಡು ಉಂಡನೆ ಬಿಟ್ಟು ಅದೇನೇನೋ ಸೊಪ್ಪು ಸದೆ ಬೆಡ್ಡು ತಿನ್ಕೊಂಡು ಕಾಲ ಕಳೀತಿದ್ದೀರಲ್ಲ. ನಮ್ಮ ಕಡೆ ಬೆಡ್ ಗಿಡ್ಡೆ ನಾವು ಹುಷಾರ್ ತಪ್ಪಾಗ ಮಾತ್ರ ಕಾಪಿ ಗಿಪಿ ಹಚ್ಕೊಂಡು ತಿನ್ನೋದು.
ನೋಡಿ, ದಯವಿಟ್ಟು ಇದೆಲ್ಲ ನಾನು ಹೇಳ್ದೆ ಅಂದ್ಬಿಟ್ಟು ನೀವು ಅವ್ರ ಹತ್ರ ಹೇಳ್ಬೇಡಿ. ಊಶು ತುಂಬ ಕೋಪ ಮಾಡ್ಕೊಬಿಡ್ತಾಳೆ.
ಅಯ್ಯಯ್ಯೋ, ಯಾಕೆ ಹೇಳಕ್ ಹೋಗಪ್ಪ, ನಮ್ಗೆ ಯಾಕೆ ಬಂದಿದ್ದ ಕೆಲಸ ಮುಗಿಸ್ಕೊಬೈತೀವಿ. ಅದಕ್ಕೆ ನೀವೇ ಒಂಚೂರು ಬಿಟ್ಟು ಕೊಟ್ಬಿಡ್ಬೇಕು ಕಾರಲ್ಲಿ. ಆತಿಂದ ಟ್ರೈನಲ್ಲಿ ಬಂದು ಇತ್ತಿಂದ ಅವಳನ್ನ ಟ್ರೈನಲ್ಲಿ ಕರ್ಕೊ ಹೋಗದ. ಅದಕ್ಕೆ ನೀವು ಸಿಯ ಬಿಟ್ಟು ಕೊಟ್ಬಿಡಿ.
ಊಶ್ ಬೇಡ ಅಂತ ಅಂತಿದ್ಲು.
ಅದಕ್ಕೆ ಬೇಡ ಅಂತಿದ್ರು. ಅಲ್ಲ, ಅಚ್ಚುಕಟ್ಟಾಗಿ ಮಾಡ್ತೀವಿ ಸುಮ್ಕಿರಿ. ಇಲ್ಲಿ ಸೊಪ್ಪು ಸದೆ ಅದು ಇದು ತಿನ್ಸೇವೆ, ಎಣ್ಣ ಬಾಣ್ತನದ ಕುಲ ಅದದ. ಅಚ್ಚುಕಟ್ಟಾಗಿ ಉದ್ದಿನ ಕಾಳು ಅದು ಇದು ಅಂತ ತಿನ್ನಿಸ್ಬೇಕು. ಊಸವನ್ ಗೊತ್ತಾದದ. ಕಾಲು ಸೊಪ್ಪು ತಲ್ಕಾಲು ಅದು ಇದು ಅಂತ ಬಾಡು ಮಾಂಸ ಮಡ್ಡಿ ತಂದು ಹಾಕ್ಬೇಕು. ಅಚ್ಚುಕಟ್ಟಾಗಿ ತಿಂದು ಈಗ ಅಲ್ವಾ ಗಟ್ಮುಟ್ಟಾದ್ರೆ ಮುಂದಕ್ಕೆ ಅವಕ್ಕೆ ಗಂಡರ ಮನೇಲಿ ಹೋಗಿ ಕೆಲಸ ಮಾಡಕ್ಕೆ ಶಕ್ತಿ ಬಂದದು. ಅದು ಬಿಟ್ಬಿಟ್ಟು ಸೊಪ್ಪು ಸದೆ ಅದು ಇದು ಬೆಡ್ಡು ಗಿಡ್ಡು ತಿನ್ಕೊಂಡು ಕೂತ್ಕೊಂಡ್ರೆ ಅದದ. ಬೇಡ ಬೇಡ, ಕಳಿಸ್ಕೊಡಿ. ಹೇಳ್ಬಿಟ್ಟು ಊಸವನ್ಗೆ ಕಳಿಸ್ಕೊಡಿ ಕಳಿಸ್ಕೊಡಿ. ಅಲ್ಲಿ ಮಾಡ್ತೀವಿ ಬಾಣ್ತನ್ವ. ಇಲ್ಲಿ ಮಾಮೂಲಿ ಬ್ಯಾರೆ ದಿಸ್ದಂಗೆ ಪಾನಿಪುರಿ ಗೋಬಿ ಅದು ಇದು ಅಂತ ತಿನ್ಸ್ಕೊ ಕುಣ್ಸ್ಕೊಂಡ್ರೆ ಬಾಣ್ತನ ಹಿಡ್ದದ. ಅಚ್ಚುಕಟ್ಟಾಗಿ ಬಿಸಿ ಬಿಸಿ ಅನ್ನ ತುಪ್ಪ, ಆಮೇಲೆ ವಾತಾವರಣ ಎದ್ದಿ ಉದ್ದಿನ ಕಾಳು ಮೆಂತ್ಯದಿಟ್ಟು ಅದು ಇದು ಅಂತ ಕೊಡಬೇಕು. ನಿಮ್ಗೆ ಗೊತ್ತಾಕಿಲ್ಲ, ಊಸವನ್ಗೇನು ಗೊತ್ತದದು. ಆಮೇಲೆ ಅಚ್ಚುಕಟ್ಟಾಗಿ ಬಿಸಿನೀರ ಸುಡ್ ಸುಡ ನೀರುದಿ ಬೆಚ್ಚಗೆ ಮನ್ಸ್ಬೇಕು. ಅಲ್ಲ, ನೆನ್ನೆ ಮೊನ್ನೆ ನೀರು ಹಾಕಂದದೆ ಹೆಣ್ಣು ಕರ್ಕೊಂಡು ಶಾಪಿಂಗ್ ಹೋಗೋದಲ್ಲ ಊಸವ, ಏನು ಗೊತ್ತಾಗಕ್ಕಿಲ್ವ ಅವ್ರಿಗೆ? ಬಾಣ್ತಿ ಬಾಣ್ತಾನ ಅನ್ನೋದು ಯಾಕೈತಪ್ಪ?
ಏನು ಮಾಡೋದು, ಕಳಿಸೋದೇ ಇಲ್ಲ ಅಂತಿದ್ಲು. ಸಾನ್ವಿನೂ ಹೋಗಲ್ಲ ಅಂತ ಅಂತಿದ್ಲು. ದಯವಿಟ್ಟು ನೀವು ಕರ್ಕೊಂಡು ಹೋದರೆ ಒಳ್ಳೆಯದು. ಯಾಕೆಂದರೆ ಪಾಪ ಹುಡುಗಿಗೆ ಆಮೇಲೆ ಗೊತ್ತಲ್ಲ, ನನಗೂ ಅರ್ಥ ಆಗುತ್ತೆ, ನಾನು ಹಳ್ಳಿ ಹುಟ್ಟಿ ಬೆಳೆದಿರೋನೆ. ಅವೆಲ್ಲ ಒಳ್ಳೆಯದು ಆರೋಗ್ಯಕ್ಕೆ. ಹಳ್ಳಿ ಕಡೆ ಮಾಡೋ ಬಾಣ್ತನ ತುಂಬ ಒಳ್ಳೆಯದು. ದಯವಿಟ್ಟು ಕರ್ಕೊಂಡೇ ಹೋಗಿ ನೀವು, ಅವಳು ಹೇಳಿದ್ರು ಕೇಳಬೇಡಿ.
ಅಲ್ಲಕ್ಕಂತ ತಿಪ್ಪೆ ಸೋಮಪ್ಪ, ನೀವೇ ಕೆದರ್ಕೋಬೇಕಂಗೆ? ಅಯ್ಯೋ, ಅದೇನೋ ಕಾಣಕ್ಕಂತ ಹಾಕು.
ಅಯ್ಯೋ, ಏನು ಮಾಡೋದು, ಸುಮ್ಮನೆ ಕಿರೀಕ ಅಂದ್ಬಿಟ್ಟು ನಾನು ಏನು ಮಾತಾಡೋಕೆ ಹೋಗಲ್ಲ. ಸಾವಿತ್ರಮ್ಮ, ನಿಮ್ಮ ಮಗ ಇನ್ನೊಂದು ಮದುವೆ ಆದ್ರಂತೆ.
ಹ್ಞೂ ಕರಪ್ಪ, ಇವರು ನಿಮ್ಮ ಬೀಗ್ತೇರ್ ತಂಗೇನೆಯ.
ಓ ಹೌದಾ?
ಹ್ಞೂ, ಬೀಗ್ತೇರ್ ತಂಗೇನೆ ಕಣಪ್ಪ.
ಓ ಹೌದಾ, ನಿಜ ನನಗೆ ಸರ್ಪ್ರೈಸ್ ಆಗ್ತಾ ಇದೆ. ನೋಡ್ಲಿಕ್ಕೆ ಹೇಗಿದ್ದಾರೆ? ನಮ್ಮ ಬಿಗ್ ಟಿಯರ್ ಥರನೇ ಇದ್ದಾರಾ?
ಅಯ್ಯೋ ಅಪ್ಪ, ನನ್ನ ಸೊಸೆ ಹುಸಿ ಚೆನ್ನಾಗಿಲ್ಲ ಕಣಪ್ಪ. ಕೆಂಪಿ ಹಂಗೆ ಕೆಂಪಿ ಔಸ್ಬಿಟ್ಟು ಅವಳು ತರ್ಬೋದು, ಹುಸಿ ಚೆನ್ನಾಗಿಲ್ಲ ಕಣಪ್ಪ.
ಹೌದಾ, ಅಷ್ಟು ಚೆನ್ನಾಗಿದ್ದಾರಾ? ಈಗ ಭಾಳ ಖುಷಿ ಆಯ್ತು ನನಗೆ.
ಅದು ಬಿಗ್ಟೆ ಮಾಡ್ತಾರೆ, ಬ್ಯೂಟಿಫುಲ್ ಆಗಿದ್ದಾರೆ ಅಂದರೆ ತುಂಬ ಸಂತೋಷ ಆಗುತ್ತೆ.
ಅಯ್ಯೋ, ಚೆನ್ನಾಗಬೇಕರಪ್ಪ, ಹೊಸಿ ಚೆನ್ನಾಗಿಲ್ಲ ಅವಳಂಗೆ ಕೆಂಪಂಗೆ ಕೆಂಪ್ ಕೆಂಪಗೆ ಚೆನ್ನಾಗವಳೆ. ಬನ್ನಿ ಬನ್ನಿ ಊರಿಗೆ, ಇದೇನು ಬರಕ್ಕೆ ಅಲ್ವಲ್ಲ ನೀವು?
ಹೇಗೋ ಬಿಡಿ, ಮೊದಲು ಫ್ರೆಂಡ್ಸ್ ಆಗಿದ್ರು, ಇವಾಗ ಸಂಬಂಧಿಕರಾಗ್ಬಿಟ್ಟಿದ್ದೀರಾ.
ಹ್ಞೂ ಕರಪ್ಪ, ಈಗ ಸಾವಿತ್ರಕ್ಕ ನಾವೆಲ್ಲ ಸಂಬಂಧಿಕರ ಆದೋತಾಗೆ.
ಹೇಗೋ ನಿಮ್ಮ ಫ್ರೆಂಡ್ಶಿಪ್ ನೋಡಿ ನಮಗೆ ತುಂಬ ಖುಷಿ ಆಗುತ್ತೆ. ಎಷ್ಟು ವರ್ಷದಿಂದ ನೀವು ಇಷ್ಟು ಜೊತೆಯಿಂದ ಎಷ್ಟು ಚೆನ್ನಾಗಿದ್ದೀರಾ ನೋಡಿ. ಒಬ್ರಿಗೊಬ್ರು ಮುನ್ಸ್ ಕಟ್ಕೊಂಡೇ ಇಲ್ವಾ ಒಂದಿನೂ?
ಇಲ್ಲ ಕಣಪ್ಪ, ಇಲ್ಲ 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 ಇಲ್ಲ, ನಾವು ಮುನ್ಸು ಗಿನ್ಸು ಅಂತ ಇಲ್ಲ. ಅಚ್ಚುಕಟ್ಟಾಗಿ ಅವತ್ತು ಹೆಂಗಿದ್ದೋ ಇವತ್ತಿಗೂ ಹಂಗೆ ಇವಿ ಕಣಪ್ಪ.
ತುಂಬ ಖುಷಿ ಆಗುತ್ತೆ ಅಮ್ಮ ನೋಡಿದ್ರೆ ನಿಮ್ಮೆಲ್ಲ. ಈ ಥರ ಇರಬೇಕು ಮತ್ತೆ ಫ್ರೆಂಡ್ಸ್ ಅಂದರೆ.
ಅಯ್ಯೋ, ಏನು ಸಹಾಯ ಗೊತ್ಕೋದವ ಸುಮ್ಕಿರಪ್ಪ ತಿಪ್ಪೇಸ್ವಾಮಪ್ಪ. ಏನು ಏನೋ ಬಿಟ್ಬಿಟ್ಟೆ ಹೋಗ್ಬೇಕು, ಇರೋ ಗಂಟ ಪ್ರೀತಿ ವಿಶ್ವಾಸ ತಗೊಂಡೋಗ್ಬೇಕು ಅಷ್ಟೇಯಾ. ಏನು ಒತ್ಕೋಬೋದವ ಸತ್ತದಾಗ? ಇದ್ದಾಗ ದ್ವೇಷ ಮಾಡ್ಕೊಂಡು ಸತ್ ಮೇಲೆ ಹೊತ್ಕೊಂಡು ಕೂತ್ಕೊಂಡ್ರೆ ಬಂದದ ಅದೇನೋ ಅಂತಿದ್ರಂತಂಗೆ ಆಯ್ತು. ಇರೋ ಗಂಟ ಚೆನ್ನಾಗಿರೋದು ಕಲಿಬೇಕು ಕಣಪ್ಪ. ನಮ್ಮ ತಾವೇನು ಇಲ್ಲ ಕಣಪ್ಪ. ಅಚ್ಚುಕಟ್ಟಾಗಿ ಬಂದವ್ರನ್ನ ಪ್ರೀತಿಯಿಂದ ಮಾತಾಡ್ಸ್ತೀವಿ ನಾವು, ಭಾವನಿಸ್ತೀವಿ. ಬನ್ನಿ ಊರಿಗೆ ನೀವು ಬರೋಕೆ ಅಲ್ವಲ್ಲ, ಬನ್ನಿ. ನಮ್ಮ ಸಾವಿತ್ರಕ್ಕನ ಸೊಸೆ ಮಗ ಎಲ್ಲ ನೋಡ್ಕೊ ಬರೀವ್ರಂತೆ.
ಹಾಂ, ಬರ್ತೀವಿ. ಇವಾಗ ಶಾನ್ವಿ ಕರ್ಕೊಂಡು ಬರಬೇಕಲ್ಲ ಊರಿಗೆ, ಅವಾಗ ಹೋಗೋಣ. ಒಂದು 2 ಡೇಸ್ ಅಲ್ಲೇ ಇರ್ತೀನಿ ನಾನು. ತುಂಬ ದಿನ ಆಗಿದೆ. ಒಳ್ಳೆ ಮಟನ್ ಚಿಕನ್ ಸಾಂಬಾರು ನನಗೆ ತುಂಬ ಇಷ್ಟ ಅಲ್ಲಿ ಮಾಡೋಂಥದ್ದು. ಹಾಗೆ ನಾಟಿ ಕೋಳಿ ಸಾಂಬಾರು ಮುದ್ದೆ ಎಲ್ಲ ಮಾಡಿಸ್ಕೊಂಡು ತಿನ್ಬಿಟ್ಟೆ ಬರ್ತೀನಿ.
ಹ್ಞೂ ಹ್ಞೂ, ಬನ್ನಿ ಬನ್ನಿ ಬನ್ನಿ. ಅಯ್ಯೋ, ನಿಮ್ಮ ಬೀಗರು ಒಸಿ ಆಸೆ ಮಾಡದ ಸುಬ್ಬ. ಹಂಗೂ ಅವನು ಬರ್ತೀನಿ ಅಂತ ಬಂದ್ಗಿಂದನೋ ಯಾಕೋ ಕಣೆ ಎತ್ತಿ ಕರ್ಕೊಂಡು ಕೆಂಪಿನುವೆ ಭಾಳ ಖುಷಿ ಪಟ್ಲು. ಹೋಗದ ಅನ್ಕೊಂಡು ಭಾಳ ಖುಷಿ ಪಟ್ಲು. ನೀವು ಬರ್ತೀರಿ ಅಂದ್ರೆ ಒಸಿ ಖುಷಿ ಪಟ್ಟಾರ ಸುಬ್ಬ.
ಒಂದು 2 ದಿನ ಅಲ್ಲೇ ಇದ್ಬಿಡ್ತೀನಿ.
ಅಯ್ಯೋ, ಒಂದು ವಾರ ನೀರು ಪಾಪ. ಅಚ್ಚುಕಟ್ಟಾಗಿ ಒಳ್ಳೆ ಮುದ್ದೆ ಉಪ್ಸಾರು ಏನೇನು ಬೇಕು ನಿನಗೆ, ಬಾಡ್ನೆ ಹೆಸರು ಅಚ್ಚುಕಟ್ಟಾಗಿ ಒಬ್ಬಿಟ್ಟು ವಡೆ ಎಲ್ಲ ಮಾಡ್ಸ್ಕೊಂಡು ತಿನ್ಕೊಂಡು ಉಣ್ಕೊಂಡು ಬರುವೆ ಬಾ. ಅಯ್ಯೋ, ಎಷ್ಟಿದ್ರೆ ಏನು ಪ್ರಯೋಜನ, ಸೊಪ್ಪು ಸದ ತಿನ್ಕೊಂಡು ಕಾಲ ಕಡಿತಾ ಕುಂತಿದ್ದಿ. ಅಲ್ಲ, ಅವ ಅಮ್ಮನ್ಗಾರೆ ಬುದ್ಧಿ ಬೇಡವಾ? ಅಚ್ಚುಕಟ್ಟಾಗಿ ಹಿಟ್ಟು ಮಾಡಿ ಇಟ್ಲೇಳು, ಉಪ್ಪೆಸ್ರು ಖಾರ ಅಚ್ಚುಕಟ್ಟಾಗಿ ಘಮ ಘಮನಾಗಾರ್ದು ಉಪ್ಪೆಸ್ರು ಮಾಡ್ಬಿಟ್ಟು ಈ ಬಿಸಿ ಮುದ್ದೆ ತೋಡ್ಕೊಟ್ರೆ ಅಯ್ಯೋ ಏನು ಅಮೃತ ಉಂಡಂಗೆ ಆಯ್ತದೆ ಏನ ಕಾಣೆ.
ನನಗೆಲ್ಲ ಅದೆಲ್ಲ ತುಂಬ ಇಷ್ಟ. ಏನು ಮಾಡ್ತೀರಾ, ನನ್ನ ಹೆಂಡತಿ ಅವೆಲ್ಲ ಮಾಡೋದಿಲ್ವಲ್ಲ.
ಮಾಡಿಸ್ಬೇಕು. ನೀನು ಒಳ್ಳೆ ಚೆಂದಾಗಿ ಒಗ್ಗಿಸ್ಕೊಂಡಿದ್ದಕ್ಕಂತ ಹಾಕು, ನಾನು ಇರ್ತೀಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.